ಬೇವಿನ ಮರದ ಬುಡಕ್ಕೆ ಈ ವಸ್ತುವನ್ನು ಗಂಟು ಹಾಕಿ ಕಟ್ಟಿದರೆ ಸಾಕು, ನಿಮ್ಮ ಯಾವುದೇ ರೀತಿಯ ಸಾಲದ ಸಮಸ್ಯೆಗಳಿದ್ದರೂ ಅದು ಖಂಡಿತವಾಗಿಯೂ ತೀರುತ್ತದೆ. ಇಷ್ಟಾರ್ಥಗಳು ಸಿದ್ಧಿ ಆಗುತ್ತದೆ, ಹಣಕಾಸಿನ ಸಮಸ್ಯೆಗಳು ಕಳೆಯುತ್ತದೆ. ಅದು ಯಾವ ವಸ್ತು, ಹೇಗೆ ಈ ತಂತ್ರನ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಹಾಕಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ದುಡ್ಡು ಅನ್ನುವುದು ಇವತ್ತಿನ ಕಾಲದಲ್ಲಿ ಸಂಪಾದನೆ ಮಾಡಿದರೆ ಮಾತ್ರ ಬರುತ್ತೆ ಹೊರತು ತಾನಾಗೆ ಅದು ಬರುವುದಿಲ್ಲ. ಈಗಲೂ ಕೂಡ ಬೇವಿನ ಮರಕ್ಕೆ ಇದನ್ನು ಕಟ್ಟಿದರೆ ಸಾಲ ಹೇಗೆ ತೀರುತ್ತೆ ಗುರುಗಳೇ, ಮತ್ತು ದುಡ್ಡು ಕಾಸಿನ ಸಮಸ್ಯೆ ಹೇಗೆ ಬರಿ ಬಗೆಹರಿಯುತ್ತೆ ಅಂತ ನೀವು ಕೇಳ್ಬೋದು. ಆದರೆ ಖಂಡಿತವಾಗಿಯೂ ದುಡ್ಡು ಅನ್ನುವುದು ತಾನಾಗೆ ಬರುವುದಿಲ್ಲ, ಕಷ್ಟಪಡಲೇಬೇಕು, ಸಂಪಾದಿಸಲೇಬೇಕು. ಕೆಲವು ಬಾರಿ ಎಷ್ಟೇ ಕಷ್ಟಪಟ್ಟರೂ ಎಷ್ಟೇ ಸಂಪಾದಿಸಿದರೂ ಒಂದು ರೂಪಾಯಿನೂ ದುಡ್ಡು ಬರೋದಿಲ್ಲ, ಬರಬೇಕಾಗಿರೋ ಹಣ ಬರ್ತಾ ಇರೋದಿಲ್ಲ, ಸಾಲ ಕೊಟ್ಟಿರೋರಿಗೆ ಸಾಲಗಳನ್ನ ತೀರ್ಸೋದಕ್ಕೆ ಆಗ್ತಾ ಇರಲ್ಲ. ಇಂತಹ ಸಮಯದಲ್ಲಿ ನೀವು ದೇವರ ಮೊರೆ ಹೋಗಬೇಕು, ದೈವ ಅನುಗ್ರಹ ಅನ್ನೋದು ನಿಮ್ಮ ಮೇಲೆ ಆಗಬೇಕು. ಅದಕ್ಕಾಗಿ ನೀವು ಮಾಡಬೇಕಾಗಿರುವುದು ಒಂದು ಬೇವಿನ ಮರದ ಬುಡಕ್ಕೆ ನಾವು ತಿಳಿಸ್ಕೊಡುವ ಇಷ್ಟು ವಸ್ತುಗಳನ್ನು ಸೇರಿಸಿ ಹಳದಿ ಬಟ್ಟೆಯಲ್ಲಿ ಸುತ್ತಿ ಅದನ್ನು ಹಳದಿ ದಾರದಿಂದ ಎರಡು ಮಿಡಿಕೆಯಾಗಿ ಗಂಟು ಹಾಕಿ ಕಟ್ಟಿದರೆ ಸಾಕು, ನಿಮ್ಮ ಸಮಸ್ಯೆಗಳು ಬಗೆಹರಿದಂತೆಯೇ ಆಗುತ್ತದೆ. ನೀವು ಶನಿವಾರ, ಮಂಗಳವಾರ ಮತ್ತು ಶುಕ್ರವಾರ ಈ ವಾರದ ಮೂರು ದಿನಗಳಲ್ಲಿ ಈ ತಂತ್ರ ಮಾಡಿದರೆ ತುಂಬ ಪ್ರಯೋಜನಕಾರಿ ಆಗುತ್ತದೆ. ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡುತ್ತಾ ಆ ದಿನಗಳಲ್ಲಿ ಬೆಳಿಗ್ಗೆ ಬೇಗ ಎದ್ದು ಮಡಿಯಿಂದ ನೀವು ಮುಕ್ತಿಯನ್ನು ಪಡೆದುಕೊಳ್ಳಲು ಈ ತಂತ್ರ ಮಾಡಬೇಕು. ಹಳದಿ ಬಟ್ಟೆಗೆ ಕೆಲವು ವಸ್ತುಗಳು, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಕಮಲದ ಹೂವು ಕೂಡ ತುಂಬಾ ಅತ್ಯಂತ ಪವಿತ್ರವಾದದ್ದು. ಕಮಲದ ಹೂವು ಅಥವಾ ತಾವರೆ ಹೂವು, ಇದನ್ನು ಹಳದಿ ಬಟ್ಟೆಯಲ್ಲಿ ಇಡಬೇಕು. ಒಂದು ಮುಷ್ಟಿ ಅಕ್ಕಿ, ಒಂದು ಮುಷ್ಟಿ ಸಕ್ಕರೆ, ಇದರ ಜೊತೆಗೆ ಬಿಳಿ ಎಕ್ಕದ ಹೂವುಗಳು ಇಷ್ಟನ್ನು ಇಡಬೇಕು. ಹಾಗೂ ಒಂದು ರೂಪಾಯಿ ನಾಣ್ಯವನ್ನು ಅದರ ಜೊತೆಗೆ ಇಡಬೇಕು. ಎಲ್ಲವನ್ನು ಸೇರಿಸಿ ಗಂಟು ಹಾಕಿ ಮೂಟೆಯ ರೀತಿ ಕಟ್ಟಿಕೊಂಡು ಎರಡು ಮಾರು ಹಳದಿ ದಾರವನ್ನು ಸೇರಿಸಿ ಕಟ್ಟಬೇಕು. ಆ ಒಂದು ಮಾರು ಮರದ ಬುಡಕ್ಕೆ ಕಟ್ಟಲು ಸುಲಭವಾಗುವಂತೆ ಮಾಡಿಕೊಳ್ಳಬೇಕು. ಇದಿಷ್ಟನ್ನು ಮನೆ ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡುತ್ತಾ ಸಾಲದ ಸಮಸ್ಯೆಗಳು ಬಗೆಹರಿಯಬೇಕು, ದುಡ್ಡು ಕಾಸಿನ ವಿಚಾರದಲ್ಲಿ ಆಗಿರುವ ತೊಂದರೆಗಳಿಂದ ಮುಕ್ತಿ ಸಿಗಬೇಕು, ಯಾವುದೇ ರೀತಿಯಾದಂತಹ ಮೋಸಗಳು ಆಗಬಾರ್ದು, ಬರಬೇಕಿರೋ ದುಡ್ಡು ಕೂಡ ಬಂದು ನಮ್ಮ ಕೈ ಸೇರುವಂತೆ ಆಗಲಿ ಅಂತ ಭಕ್ತಿ ಸಂಕಲ್ಪವನ್ನು ಮಾಡಿ ಬೇಡಿಕೊಂಡು ಇದನ್ನು ತೆಗೆದುಕೊಂಡು ಬಂದು ಆ ದಿನದ ಸಂಜೆ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ಬೇವಿನ ಮರದ ಬುಡಕ್ಕೆ ಎಳೆದು ಬಿಗಿಯಾಗಿ ಇದನ್ನು ಗಂಟು ಹಾಕಿ ಕಟ್ಟಬೇಕು. ಇಷ್ಟು ವಸ್ತುಗಳನ್ನು ಹಳದಿ ಬಟ್ಟೆಯಲ್ಲಿ ಹಾಕಿ ಅದನ್ನು ಹಳದಿ ದಾರದಿಂದ ಯಾವಾಗ ಕಟ್ಟಿ ಹಿಂತಿರುಗಿ ನೋಡದೆ ಬರುತ್ತೀರೋ ಅಲ್ಲಿಂದ ಮುಂದಕ್ಕೆ ನಿಮ್ಮ ಜೀವನದ ಯಶಸ್ಸು ಮತ್ತು ನೀವು ಪಡೆದಿದ್ದು, ಬಯಸಿದ್ದು, ಇಷ್ಟಾರ್ಥಗಳು, ಮಾಡಿಕೊಂಡಿರುವ ಸಾಲಗಳು, ಬರಬೇಕಿರುವ ದುಡ್ಡುಗಳು, ಎಲ್ಲ ರೀತಿಯ ಸಮಸ್ಯೆಗಳಿಂದ ಬಗೆಹರಿಯಲು ಹಣದ ಅರಿವು ಅನ್ನುವುದು ಹೆಚ್ಚಾಗುತ್ತೆ. ನಿಮ್ಮ ಜೀವನದ ಮನೆಯ ಸಮಸ್ಯೆಗಳು ಕೂಡ ಬಗೆಹರಿಯಬೇಕು ಅನ್ನುವುದಾದರೆ, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಿದ್ದರೆ, ಸ್ತ್ರೀ ಪುರುಷ ವಶೀಕರಣದಂತಹ ಸಮಸ್ಯೆಗಳು ಇದ್ದರೂ ಕೂಡ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ.